ಜಾಗತಿಕ ಲಿಂಗಾಯತ ಮಹಾಸಭಾ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಬಸವರಾಜ ರೊಟ್ಟಿ ಅವರ ನೇತೃತ್ವದಲ್ಲಿ ಲಿಂಗಾಯತ ಸಮೀಕ್ಷೆ ಕುರಿತು ಸಭೆ. ಕರ್ನಾಟಕ ಸರ್ಕಾರವು 22 ಸೆಪ್ಟೆಂಬರ್ 2025ರಿಂದ ಕರ್ನಾಟಕದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸಲು ಆದೇಶಿಸಿದೆ. ಜಾತಿ ಜನಗಣತಿ ಸಮೀಕ್ಷೆಯು ನಡೆದು ಇದು ಕುಟುಂಬ ಸದಸ್ಯರ ಬಗ್ಗೆ ಮಾಹಿತಿ ಮತ್ತು ಆರ್ಥಿಕ ಸ್ಥಿತಿಯ ವಿವರಗಳನ್ನು ಒಳಗೊಂಡಿದೆ. ಆದ್ದರಿಂದ ಬಸವೇಶ್ವರರನ್ನು ಧಾರ್ಮಿಕ ನಾಯಕರೆಂದು ಪರಿಗಣಿಸುವವರು ಸಮೀಕ್ಷೆಗೆ ಬಂದ ಅಧಿಕಾರಿಗಳನ್ನು ಲಿಂಗಾಯತ ಪದವನ್ನು ಬರೆಯಲು ಕೇಳಬೇಕು. ಲಿಂಗಾಯತ ಬೆಳಗಾವಿ ಜಿಲ್ಲಾ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ಬಸವರಾಜ ರೊಟ್ಟಿ ಈ ಮನವಿಯನ್ನು ಮಾಡಿದರು. ನಿಪ್ಪಾಣಿಯಲ್ಲಿ ಭಾನುವಾರ ನಡೆದ ಲಿಂಗಾಯತ ಸಮುದಾಯದ ಸಭೆಯಲ್ಲಿ ಕರಪತ್ರಗಳನ್ನು ಬಿಡುಗಡೆ ಮಾಡಿ ಅವರು ಮಾತನಾಡಿ, ಸಮೀಕ್ಷೆಯಲ್ಲಿ ಧರ್ಮ ಮತ್ತು ಜಾತಿಯ ಬಗ್ಗೆ ಮಾಹಿತಿ ನೀಡುವುದು ಮುಖ್ಯ. ಲಿಂಗಾಯತವು 12ನೇ ಶತಮಾನದಲ್ಲಿ ಸ್ಥಾಪನೆಯಾದ ಸ್ವತಂತ್ರ ಧರ್ಮವಾಗಿದೆ ಎಂದರು. ಆದ್ದರಿಂದ ಈ ಸಮೀಕ್ಷೆಯಲ್ಲಿ ಅವರ ಧರ್ಮವನ್ನು ಲಿಂಗಾಯತ ಎಂದು ನಮೂದಿಸಬೇಕು ಮತ್ತು ಅವರ ಉಪಗುಂಪನ್ನು ಜಾತಿ ಕಾಲಂನಲ್ಲಿ ಲಿಂಗಾಯತರೊಂದಿಗೆ ಬರೆಯಬೇಕು. ಅಲ್ಲಿರುವ ಧರ್ಮದ 8ನೇ ಕಾಲಂನಲ್ಲಿ ಲಿಂಗಾಯತ ಮತ್ತು 9ನೇ ಸಂಖ್ಯೆಯನ್ನು ಅವರ ಆಯಾ ಉಪಜಾತಿ ಪಂಗಡಗಳನ್ನು ಬರೆಯಿರಿ ಎಂದು ತಿಳಿಸಿದರು. ಈ ನಿರ್ಧಾರವನ್ನು ಲಿಂಗಾಯತ ಮಠಾಧೀಶರ ಸಂಘ, ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಎಲ್ಲ ಬಸವಪರ ಸಂಘಟನೆಗಳು ಸರ್ವಾನುಮತದಿಂದ ತೆಗೆದುಕೊಂಡಿವೆ ಎಂದು ತಿಳಿಸಿದರು. ನಿಪ್ಪಾಣಿ ತಾಲೂಕು ವಿಶ್ವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ಪುಷ್ಕರಾಜ್ ತರಳೆ ಮಾತನಾಡಿ, ನಾವು ಹಿಂದೂಗಳು, ನಾವು ಹಿಂದೂ ಧರ್ಮವನ್ನು ತ್ಯಜಿಸುತ್ತಿಲ್ಲ. ಆದರೆ ನಾವು 12ನೇ ಶತಮಾನದಲ್ಲಿ ಮಹಾತ್ಮ ಬಸವೇಶ್ವರರು ಸ್ಥಾಪಿಸಿದ ಲಿಂಗಾಯತ ಧರ್ಮದ ಅನುಯಾಯಿಗಳು. ಇದಕ್ಕಾಗಿ ಸಮುದಾಯದ ಸದಸ್ಯರು ಸೂಕ್ತ ಮಾಹಿತಿ ನೀಡುವ ಮೂಲಕ ಸಹಕರಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಸಂಕಪಾಲ್ ಸೇರಿದಂತೆ ವಿವಿಧ ಗಣ್ಯರು ಮಾರ್ಗದರ್ಶನ ನೀಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಚಂದ್ರಶೇಖರ್ ಗುಡಶಿ, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದ ಜಾಗತಿಕ ಲಿಂಗಾಯತ ಮಹಾಸಭಾ, ಶಂಕರ್ ಗುಡಸ್, ರವೀಂದ್ರ ಹಂಪನ್ನವರ್, ಪುಷ್ಕರಾಜ್ ತರಳೆ, ನಿಪ್ಪಾಣಿ ತಾಲೂಕಾ ಅಧ್ಯಕ್ಷ ಜಾಗತಿಕ ಲಿಂಗಾಯತ ಮಹಾಸಭಾ, ಎಂಎಂ ಬಾಲಿ, ಮೋಹನ್ ಗುಂಡಲೂರ್, ಸಿದ್ದು ಪಾಟೀಲ್, ಅಶೋಕ್ ಮಳಗಲಿ, ಸುರೇಶ್ ದೇಸಾಯಿ ಮತ್ತು ರಾಜೇಂದ್ರ ಮುಗಳೆ, ಎಸ್ಆರ್ ಡೊಂಗ್ರೆ, ಶಶಿ ನೇಸ್ರಿ, ರವಿ ಗುಳಗಳೆ, ಅಮೃತ್ ಟೂಲೆ, ಶ್ರೀನಿವಾಸ್ ಸಂಕಪಾಳ್, ಕಿರಣ್ ಪಾಂಗಿರೆ, ಕಪಿಲ್ ಕಮ್ತೆ, ರಾಜೇಂದ್ರ ಮುಗಳೆ, ವಿನಾಯಕ್ ಪಾಟೀಲ್, ಡಾಕ್ಟರ್ ರವೀಂದ್ರ ಪಾಟೀಲ್, ಸಚಿನ್ ಕದಾಡೆ, ರಾಜಗೌಡ ಪಾಟೀಲ್, ಡಾಕ್ಟರ್ ಬಾಬನಾವರ್ ಸಂಭಾಜಿ ಪಾಟೀಲ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಬಸವಾದಿ ಶಿವಶರಣರನ್ನ ಹೃದಯ ಮಂದಿರದಲ್ಲಿ ನೆನೆದು, ನಿಪ್ಪಾಣಿ ನಗರದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭೆ ಹಾಗೂ ಎಲ್ಲ ಬಸವಪರ ಸಂಘಟನೆಗಳ ವತಿಯಿಂದ ಏರ್ಪಡಿಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಲ್ಲಿ ಶರಣೆಂದು, ಪತ್ರಿಕಾ ಮಿತ್ರರಲ್ಲಿ ಶರಣೆಂದು ಈ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮಾನ್ಯರೇ, ಕರ್ನಾಟಕ ಸರ್ಕಾರ ಈಗಾಗಲೇ 22 ಸೆಪ್ಟೆಂಬರ್ 2025ರಿಂದ ಕರ್ನಾಟಕದಲ್ಲಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಜಾತಿ ಗಣತಿ ಸಮೀಕ್ಷೆಯಲ್ಲಿ ಸುಮಾರು 60 ಪ್ರಶ್ನಾವಳಿಗಳಿವೆ. ಇದರಲ್ಲಿ ಕುಟುಂಬದ ಎಲ್ಲ ಸದಸ್ಯರ ಮಾಹಿತಿ, ಆರ್ಥಿಕ ಸ್ಥಿತಿಗತಿ ಮುಂತಾದವುಗಳ ಬಗ್ಗೆ ಅದರಲ್ಲಿ ಮಾಹಿತಿಯನ್ನು ಕೇಳಲಾಗಿದೆ. ಈ ಸಮೀಕ್ಷೆಯಲ್ಲಿ ಜಾತಿ ಧರ್ಮದ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುವುದು ಒಂದು ಅತ್ಯಂತ ಮಹತ್ವದ ವಿಷಯ. ಅದಕ್ಕಾಗಿ ಇದಕ್ಕೆ ಇನ್ನೊಂದು ಹೆಸರು ಜಾತಿ ಜನಗಣತಿ. ಲಿಂಗಾಯತ ಧರ್ಮವು 12ನೇ ಶತಮಾನದಲ್ಲಿ ಸ್ಥಾಪಿತವಾದ ಒಂದು ಧರ್ಮ. ವರ್ಣಾಶ್ರಮ ಪದ್ಧತಿ, ಮೇಲು ಕೀಳು, ಸ್ಪೃಶ್ಯ ಅಸ್ಪೃಶ್ಯ, ಬಡತನ ಬಡವ ಬಲ್ಲಿದ, ಜಾತಿ ಮತ ಪಂಥ ಭಾಷೆ ಲಿಂಗ ಭೇದವಿಲ್ಲದೆ ಸಮ ಸಮಾಜವನ್ನು ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರು ನಿರ್ಮಾಣ ಮಾಡಿದರು. ಸಮಾಜದಲ್ಲಿಯ ಅನಿಷ್ಟ ಪದ್ಧತಿಗಳಾದ ಅಂಧಶ್ರದ್ಧೆ, ಮೂಢನಂಬಿಕೆ, ಕಂದಾಚಾರ, ಡಂಬಾಚಾರ, ಭೇದ ಭಾವ ತೊಡೆದು ಹಾಕಿ ಸಮಾಜ ಸುಧಾರಣೆಗಾಗಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದರು. ರಾಜಸತ್ತೆಯ ಕಾಲದಲ್ಲಿ ಪ್ರಜಾಸತ್ತೆಯನ್ನು ಅನುಭವ ಮಂಟಪದ ಮೂಲಕ ಪ್ರಸ್ತಾಪ ಮಾಡಿ ಪ್ರಚಲಿತಗೊಳಿಸಿದಂಥವರು. ಸಪ್ತ ಸೂತ್ರಗಳ ಮೂಲಕ ಜನಜಾಗೃತಿಯನ್ನು ಮಾಡಿ ಧರ್ಮವನ್ನು ಕಟ್ಟಿದವರು. ಆ ಮೂಲಕ ಸಮಾನತೆಯ ಲಿಂಗಾಯತ ಧರ್ಮ ಬಸವಣ್ಣನವರಿಂದ 12ನೇ ಶತಮಾನದಲ್ಲಿ ಸ್ಥಾಪಿತವಾದ ಸ್ವತಂತ್ರ ಧರ್ಮ. ಲಿಂಗಾಯತ ಧರ್ಮ ಈಗಾಗಲೇ 12ನೇ ಶತಮಾನದಲ್ಲಿ ಸ್ವತಂತ್ರವಾಗಿ ಉದಯಿಸಿದಂತಹ ಧರ್ಮ. ಲಿಂಗಾಯತ ಧರ್ಮದ ಆಚರಣೆಗಳು ಉಳಿದ ಧರ್ಮಗಳಿಗಿಂತ ವಿಭಿನ್ನವಾಗಿವೆ.
ಸರ್ವೋಚ್ಚ ನ್ಯಾಯಾಲಯದ 20ಕ್ಕೂ ಹೆಚ್ಚು ತೀರ್ಪಿನಲ್ಲಿ ಜೈನ, ಬೌದ್ಧ, ಸಿಖ್ಖರು ಯಾವ ರೀತಿ ಸ್ವತಂತ್ರ ಧರ್ಮೀಯರೋ ಹಾಗೆ ಲಿಂಗಾಯತವು ಕೂಡ ಸ್ವತಂತ್ರ ಧರ್ಮ ಎಂಬ ಉಲ್ಲೇಖಗಳಿವೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ನೇಮಕ ಮಾಡಿದ ಡಾಕ್ಟರ್ ನಾಗಮೋಹನ್ ದಾಸ್ ಅವರ ವರದಿಯೂ ಕೂಡ ಲಿಂಗಾಯತ ಧರ್ಮ 12ನೇ ಶತಮಾನದಲ್ಲಿ ಬಸವಣ್ಣನವರಿಂದ ಸ್ಥಾಪಿತವಾದ ಸ್ವತಂತ್ರ ಧರ್ಮ ಅಂತೇಳಿ ಶಿಫಾರಸನ್ನು ಮಾಡಲಾಗಿದೆ. ಕರ್ನಾಟಕ ಸರ್ಕಾರ ಆ ಶಿಫಾರಸನ್ನು ಒಪ್ಪಿಕೊಂಡು ಕೇಂದ್ರ ಸರ್ಕಾರಕ್ಕೆ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ, ಇದಕ್ಕೆ ನೀವು ಮಾನ್ಯತೆ ಕೊಡ್ರಿ ಎನ್ನುವಂಥ ಶಿಫಾರಸನ್ನು ಈಗಾಗಲೇ ಮಾಡಿದೆ. ಕರ್ನಾಟಕ ಸರ್ಕಾರ ಮಾರ್ಚ್ ತಿಂಗಳ 2018ರಲ್ಲಿಯೇ ಲಿಂಗಾಯತ ಧರ್ಮ ಅಲ್ಪಸಂಖ್ಯಾತ ಸ್ವತಂತ್ರ ಧರ್ಮ ಅಂಥೇಳಿ ಘೋಷಣೆಯನ್ನು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಈ ಆದೇಶವು ಕೇಂದ್ರ ಸರ್ಕಾರ ಅನುಮೋದನೆ ಕೊಟ್ಟ ದಿನದಿಂದ ಚಾಲ್ತಿಯಲ್ಲಿ ಬರ್ತದೆ. ರಾಷ್ಟ್ರೀಯ ಮೈನಾರಿಟಿ ಕಮಿಷನ್ ಕಾನೂನಿನ ಪ್ರಕಾರ ರಾಜ್ಯ ಸರ್ಕಾರಗಳು ಆದೇಶ ಮಾಡಿದರೂ ಕೂಡ ಕೇಂದ್ರ ಸರ್ಕಾರದ ಅನುಮೋದನೆ ಅದಕ್ಕೆ ಅವಶ್ಯವಾಗಿದೆ. ಆ ಕಾರಣದಿಂದ ಕೇಂದ್ರ ಸರ್ಕಾರದಲ್ಲಿ ಸ್ವತಂತ್ರ ಧರ್ಮ ಲಿಂಗಾಯತ ಧರ್ಮದ ಅನುಮೋದನೆ ಬಾಕಿ ಇದೆ. ಯಾರೇ ಅನುಮೋದನೆ ಕೊಡಲಿ ಬಿಡಲಿ, ಲಿಂಗಾಯತ ಧರ್ಮ 12ನೇ ಶತಮಾನದಲ್ಲಿ ಉದಯಿಸಿದಂಥ ಸ್ವತಂತ್ರವಾದ ಧರ್ಮ. ಈಗಾಗಲೇ ಮೀಸಲಾತಿ ಪಡೆಯುತ್ತಿರುವಂಥ ಲಿಂಗಾಯತ ಒಳಪಂಗಡದವರು ಒಂದು ಆತಂಕದಲ್ಲಿದ್ದಾರೆ. ಈ ಆತಂಕ ಏನಪ್ಪಾ ಅಂತಂದರೆ, ಬರುವ ಜನಗಣತಿಯಲ್ಲಿ ನಾವೇನಾದರೂ ಲಿಂಗಾಯತ ಅಂತ ಬರೆಸಿದರೆ ನಮ್ಮ 2A ಸೌಲಭ್ಯಗಳಿಗೆ ಧಕ್ಕೆ ಬರ್ತದೆ ಅನ್ನುವಂಥ ಆತಂಕ ಅವರಲ್ಲಿದೆ. ನಾನು ಒಬ್ಬ ಕಾನೂನಿನ ತಜ್ಞನಾಗಿ, ಜಾಗತಿಕ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಪದಾಧಿಕಾರಿಯಾಗಿ ನಾನಿಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಧರ್ಮದ ಕಾಲಂದಲ್ಲಿ ಲಿಂಗಾಯತ ಹಾಗೂ ಜಾತಿಯ ಕಾಲಂದಲ್ಲಿ ಲಿಂಗಾಯತದ ಜೊತೆಗೆ ಅವರವರ ಒಳಪಂಗಡಗಳನ್ನು 2A ಮೀಸಲಾತಿ ಪಡೆಯುವವರು ಕೂಡ ಬರೆಸಿದರೆ ಯಾವುದೇ ಥರದ ತೊಂದರೆ ಇಲ್ಲ, ಹಾನಿ ಇಲ್ಲ, ಮೀಸಲಾತಿಗೆ ಯಾವುದೇ ಧಕ್ಕೆ ಇಲ್ಲ. ಈಗಾಗಲೇ ಮೀಸಲಾತಿ ಪಡೆಯುವವರು ಧರ್ಮದ ಕಾಲಂನಲ್ಲಿ ಲಿಂಗಾಯತ ಬರೆಸಿದರೆ ಅವರ ಮೀಸಲಾತಿ ಕೂಡ ಮುಂದುವರಿತದೆ. ಯಾವ ರೀತಿಯಾಗಿ ಸಿಕ್ಕ, ಬೌದ್ಧ, ಜೈನರು ಕೂಡ ತಮ್ಮ ತಮ್ಮ ಸ್ವತಂತ್ರ ಧರ್ಮವನ್ನು ಬರೆಸಿ ಈ ಮೀಸಲಾತಿ ಸೌಲಭ್ಯಗಳನ್ನು ಈಗಾಗಲೇ ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಲಿಂಗಾಯತರು ಕೂಡ ಧರ್ಮದ ಕಾಲಮ್ನಲ್ಲಿ ಲಿಂಗಾಯತ ಅಂತ ಬರೆಸಿದರೆ ಮೀಸಲಾತಿಗೆ ಯಾವುದೇ ಧಕ್ಕೆ ಇಲ್ಲ ಅನ್ನುವಂಥ ಒಂದು ವಿಷಯವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟಿನ ಒಂದು ನಿರ್ಣಯ ಬಂದಿದೆ. ಯಾವ ರೀತಿಯಾಗಿ ಲಿಂಗಾಯತ ಗಾಣಿಗ, ಹಿಂದೂ ಗಾಣಿಗ, ಇದರಲ್ಲಿ ಹಿಂದೂ ಗಾಣಿಗ ಬರೆಸಿದವರಿಗೆ 2A ಮೀಸಲಾತಿ, ಲಿಂಗಾಯತ ಗಾಣಿಗ ಬರೆಸಿದವರಿಗೆ 3B. ಈ ಒಂದು ಡಿಸ್ಪ್ಯೂಟು ಸುಪ್ರೀಂ ಕೋರ್ಟ್ನಲ್ಲಿ ನಿರ್ಣಯ ಆಗಿದೆ. ಲಿಂಗಾಯತ ಗಾಣಿಗ ಬರೆಸಿದರೂ ಅವರಿಗೆ 2A ಸೌಲಭ್ಯ ಸಿಗಬೇಕು, ಹಿಂದೂ ಗಾಣಿಗ ಬರೆಸಿದರೂ ಕೂಡ ಅವರಿಗೆ 2A ಸೌಲಭ್ಯ ಸಿಗಬೇಕು ಅಂತೇಳಿ ಈಗಾಗಲೇ ಇತ್ತೀಚೆಗೆ 6 ತಿಂಗಳ ಒಳಗಾಗಿ ಸುಪ್ರೀಂ ಕೋರ್ಟ್ನಿಂದ ನಿರ್ಣಯ ಆಗಿದೆ. ಜಾಗತಿಕ ಲಿಂಗಾಯತ ಮಹಾಸಭೆ ಈ ತೀರ್ಪನ್ನು ಒಂದು PIL ರೂಪದಲ್ಲಿ ನಾವು ಫೈಲ್ ಮಾಡಿ ಎಲ್ರಿಗೂ ಇದು ಅನ್ವಯ ಆಗಬೇಕು. ಕೇವಲ ಗಾಣಿಗ ಒಳಪಂಗಡಕ್ಕೆ ಮಾತ್ರವಲ್ಲ, ಲಿಂಗಾಯತರಲ್ಲಿರುವಂಥ 102 ಒಳಪಂಗಡಗಳಿಗೂ ಕೂಡ ಅವರು ಹಿಂದೂ ಬರೆಸಿದ್ರೂ ಯಾವ ರೀತಿ 2A ಸೌಲಭ್ಯ ಸಿಗ್ತದೆ, ಲಿಂಗಾಯತ ಬರೆಸಿದ್ರು ಅದೇ ರೀತಿ ಸೌಲಭ್ಯ ಸಿಗಬೇಕಂತೇಳಿ ನಾವು PIL ಹಾಕುವ ತಯಾರಿಯಲ್ಲಿದ್ದೀವಿ. ಅದಕ್ಕಾಗಿ 2A ಪಡೆಯುತ್ತಿರುವಂಥ ಲಿಂಗಾಯತ ಒಳಪಂಗಡದ ಬಂಧುಗಳು ಯಾವುದೇ ರೀತಿಯಾಗಿ ಗೊಂದಲಕ್ಕೆ ಒಳಗಾಗಬಾರದು ಅನ್ನುವಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಈ ಸಮೀಕ್ಷೆಯಲ್ಲಿ ಧರ್ಮದ ಕಾಲಮ್ ಏನಿದೆ 8, ಧರ್ಮದ ಕಾಲಮ್ 8 ಇದೆ. ಅದರಲ್ಲಿ ಕ್ರಮಾಂಕ 11ರಲ್ಲಿ ಇತರೆ ಅಂತೇಳಿ ನಮೂದಾಗಿದೆ. ಇತರೆ ಕಾಲಮ್ನಲ್ಲಿ ನಾವು ಟಿಕ್ ಮಾಡಿದರೆ ಸ್ಪೇಸ್ ಬರ್ತದೆ. ಆ ಸ್ಪೇಸ್ನಲ್ಲಿ ನೀವು ಗಣತಿದಾರರಿಗೆ ಹೇಳಬೇಕು, ಲಿಂಗಾಯತ ಅಂತೇಳಿ ಟೈಪ್ ಮಾಡ್ರಿ ಅಂತ ಹೇಳಬೇಕು. ಅವ್ರು ನಿಮಗೆ ಮಿಸ್ಗೈಡ್ ಮಾಡೋ ಪ್ರಯತ್ನ ಮಾಡ್ತಾರೆ. ಏ ಅದಿಲ್ಲ, ಮಾಡಕ್ಕೆ ಬರೋದಿಲ್ಲ, ನೀವು ಹಿಂದೂ ಬರ್ಸ್ರಿ, ಅದನ್ನು ಬರ್ಸ್ರಿ, ಇದನ್ನು ಬರ್ಸ್ರಿ, ಕೇಳಲಿಕ್ಕೆ ಹೋಗಬೇಡ್ರಿ. 8ನೇ ಕಾಲಮಿನ ಇತರೆ ಕ್ರಮಾಂಕದಲ್ಲಿ 11ನೇ ಕ್ರಮಾಂಕ ಏನು ಬರ್ತದೆ ಅಲ್ಲಿ ನೀವು ಟೈಪ್ ಮಾಡಲಿಕ್ಕೆ ಅವಕಾಶ ಇದೆ. ಈಗ ಸಾಕಷ್ಟು ಸಾವಿರಾರು ಜನ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ, ಅದರಲ್ಲಿ ಸಕ್ಸಸ್ನೂ ಆಗಿದ್ದಾರೆ. ಅದಕ್ಕಾಗಿ ಯಾರೇ ಹೇಳಿದರೂ ಕೂಡ ಅವ್ರ ಮಾತು ಕೇಳಲಿಕ್ಕೆ ಹೋಗಬೇಡ್ರಿ. ಧರ್ಮದ ಕಾಲಮ್ನಲ್ಲಿ 8ರಲ್ಲಿ, ಇತರೆ ಕಾಲಮ್ನಲ್ಲಿ 11ರಲ್ಲಿ ಲಿಂಗಾಯತ ಅಂತ ಬರೆಸುವ ಸೌಲಭ್ಯ ಇದೆ. ಇದನ್ನು ಅದೇ ರೀತಿಯಾಗಿ ಬರೆಸಬೇಕು. 9ನೇ ಕಾಲಮ್ದಲ್ಲಿ ಲಿಂಗಾಯತ ಪದದೊಂದಿಗೆ ನಿಮ್ಮ ನಿಮ್ಮ ಒಳಪಂಗಡಗಳನ್ನು ಬರ್ಸ್ರಿ. ಉದಾಹರಣೆಗಾಗಿ ಲಿಂಗಾಯತ ಬಣಜಿಗ, ಲಿಂಗಾಯತ ಪಂಚಮಸಾಲಿ, ಲಿಂಗಾಯತ ಸಾದರು, ಲಿಂಗಾಯತ ಕಂಬಾರ, ಲಿಂಗಾಯತ ಕುಂಬಾರ, ಈ ರೀತಿಯಾಗಿ ಜಾತಿಯ ಕಾಲಂನಲ್ಲಿ ಬರ್ಸ್ಬೇಕು. ಉಪಜಾತಿಯ ಕಾಲಂದಲ್ಲಿ ಇದನ್ನೇ ಬರ್ಸಿದ್ರು ನಡೀತದ್ರೆ, ಬಿಟ್ಟರು ನಡೀತದೆ. ಅದಕ್ಕಾಗಿ ದಯಮಾಡಿ ಎಲ್ಲ ಲಿಂಗಾಯತ ಬಂಧುಗಳು, ಬಸವ ಅಭಿಮಾನಿಗಳು, ಬಸವಣ್ಣನವರ ಒಂದು ಅಭಿಮಾನಿಗಳು, ಅನುಯಾಯಿಗಳು ಎಲ್ಲರೂ ಕೂಡ 8ನೇ ಕಾಲಮಿನ ಇತರೆ 11ರಲ್ಲಿ ಲಿಂಗಾಯತ ಬರ್ಸ್ರಿ. ಒಳಪಂಗಡದಲ್ಲಿ ಲಿಂಗಾಯತದ ಜೊತೆಗೆ ನಿಮ್ಮ ನಿಮ್ಮ ಒಳಪಂಗಡ ಜಾತಿಗಳನ್ನ ಬರ್ಸ್ರಿ. ಇದರಿಂದ ನಿಮ್ಮ ಮೀಸಲಾತಿ ಸೌಲಭ್ಯಕ್ಕೂ ತೊಂದರೆ ಆಗುವುದಿಲ್ಲ. ಇದು ನಮಗೆ ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ಕೇಂದ್ರ ಸರ್ಕಾರದಲ್ಲಿ ನಮ್ಗೆ ಪೆಂಡಿಂಗ್ ಇದೆ, ಅದಕ್ಕೆ ಹೆಚ್ಚು ಅನುಕೂಲ ಆಗ್ತದೆ. ಲಿಂಗಾಯತ ಧರ್ಮದ ಮಾನ್ಯತೆ ಸಿಕ್ಕರೆ ನಮಗೆ ಈ ಮೀಸಲಾತಿಯ ಸೌಲಭ್ಯದ ಜೊತೆಗೆ ಅಲ್ಪಸಂಖ್ಯಾತರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ನಮಗೆ ಸಿಗ್ತವೆ. ಈ ಸೌಲಭ್ಯಗಳು ಮುಖ್ಯವಲ್ಲ, ಬಸವಣ್ಣನವರಿಂದ ಸ್ಥಾಪಿತವಾದ, ಶರಣರ ತ್ಯಾಗ ಬಲಿದಾನದಿಂದ ಸ್ಥಾಪಿತವಾದಂಥ ಲಿಂಗಾಯತ ಧರ್ಮದ ಒಂದು ಸ್ವಾಭಿಮಾನ, ನಮ್ಮ ಅಸ್ಮಿತೆಗಾಗಿ ನಾವು ಲಿಂಗಾಯತ ಅಂತೇಳಿ ಬರ್ಸೋಣ ಅನ್ನುವಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಈಗಾಗಲೇ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 5ರವರೆಗೆ ಕರ್ನಾಟಕದಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥ ಕಾರ್ಯಕ್ರಮವನ್ನು ಲಿಂಗಾಯತ ಮಠಾಧೀಶರ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭೆ, ರಾಷ್ಟ್ರೀಯ ಬಸವದಳ, ಎಲ್ಲ ಬಸವ ಪರ ಸಂಘಟನೆಗಳ ಜೊತೆಗೆ ಬಸವನ ಬಾಗೇವಾಡಿಯಿಂದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಅಭಿಯಾನ ಪ್ರಾರಂಭ ಆಗಿದೆ. ಈ ಅಭಿಯಾನ ನಿರೀಕ್ಷೆಗೆ ಮೀರಿ ಕೂಡ ಜನ ಬೆಂಬಲದೊಂದಿಗೆ ಯಶಸ್ಸನ್ನು ಸಾಧಿಸಿದೆ. ಈ ಯಶಸ್ಸನ್ನು ಕಂಡು ಕೆಲವೊಬ್ಬರು ಹೊಟ್ಟೆ ಉರಿಗಾಗಿ ಇದರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ, ನೀವು ಲಿಂಗಾಯತ ಬರ್ಸ್ಬೇಡ್ರಿ, ವೀರಶೈವ ಲಿಂಗಾಯತ ಬರ್ಸ್ರಿ ಅಂತ ಕೆಲವೊಬ್ಬರು ರಾಜಕಾರಣಿಗಳು ಹೇಳ್ತಾ ಇದ್ದಾರೆ. ಕೆಲವೊಬ್ಬರು ರಾಜಕಾರಣಿಗಳು ಹಿಂದೂ ಅಂತ ಬರ್ಸ್ತಾ ಇದ್ದಾರೆ. ಲಿಂಗಾಯತ ರಾಜಕಾರಣಿಗಳೇ ಧರ್ಮದ ಕಾಲಂದಲ್ಲಿ ಹಿಂದೂ ಅಂತ ಬರ್ಸ್ರಿ ಅನ್ನುವಂಥ ಕರೆಯನ್ನು ಕೆಲವೊಬ್ಬರು ಕೊಡ್ತಾ ಇದ್ದಾರೆ. ಕೆಲವೊಂದು ರಾಜಕಾರಣಿಗಳು ವೀರಶೈವ ಲಿಂಗಾಯತ ಅಂತೇಳಿ ಧರ್ಮದ ಕಾಲಂನಲ್ಲಿ ಬರ್ಸಂತ ಇದ್ದಾರೆ. ಇವರು ಯಾರ ಮಾತಿಗೂ ನೀವು ದಯಮಾಡಿ ಕಿವಿಗೊಡ್ಲಿಕ್ಕೆ ಹೋಗಬೇಡ್ರಿ. ಅವರು ಕರೆ ಕೊಡುವವರು ತಮ್ಮ ವೈಯಕ್ತಿಕ ಸ್ಥಾನ ಮಾನ ಅಧಿಕಾರಕ್ಕಾಗಿ ಈ ಕರೆ ಕೊಡ್ತಾ ಇದ್ದಾರೆ. ಸಮಾಜದ ಹಿತಾಸಕ್ತಿ ಅದರಲ್ಲಿ ಅಡಗಿಲ್ಲ. ಸಮಾಜದ ಹಿತಾಸಕ್ತಿ ಇರೋದು ಧರ್ಮದ ಕಾಲಂದಲ್ಲಿ ಲಿಂಗಾಯತ ಅಂತೇಳಿ ಬರ್ಸುವುದರಲ್ಲೇ ಇದೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜಾತಿಯ ಕಾಲಂದಲ್ಲಿ ಲಿಂಗಾಯತ ಜೊತೆಗೆ ನಾವು ನಮ್ಮ ನಮ್ಮ ಒಳಪಂಗಡಗಳನ್ನು ಬರ್ಸೋಣ. ಈ ಕರೆ ಕೊಡುವಂಥ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಈ ರೀತಿ ಬರ್ಸ್ಲಿಕ್ಕೆ ಹೇಳ್ತಾ ಇದ್ದಾರೆ. ತಮ್ಮ ತಮ್ಮ ಜಾತಿಗಳನ್ನು ಹಿಂದೂನೂ ಬರ್ಸ್ತಾ ಇಲ್ಲ, ಲಿಂಗಾಯತನೂ ಬರ್ಸ್ತಾ ಇಲ್ಲ, ಬೇರೆನ ಬರ್ಸ್ತಾ ಇದ್ದಾರೆ. ಇದು ತಮ್ಮೆಲ್ಲರೂ ಗಮನಕ್ಕಿದೆ. ಇಂಥ ರಾಜಕಾರಣಿಗಳಿಂದ ನಾವು ಹುಷಾರಾಗಿರಬೇಕು. ಅವರು ಮಾಡ್ತಾ ಇರೋದು ತಮ್ಮ ತಮ್ಮ ಹಿತಾಸಕ್ತಿ ಮಾತ್ರ, ಸಮಾಜದ ಹಿತಾಸಕ್ತಿ ಯಾರಿಗೂ ಇಲ್ಲ. ಅದಕ್ಕಾಗಿ ಲಿಂಗಾಯತ ಮಠಾಧೀಶರ ಒಕ್ಕೂಟ, ರಾಷ್ಟ್ರೀಯ ಬಸವದಳ, ಬಸವ ಬಳಗ, ಬಸವ ಸಮಿತಿ, ಜಾಗತಿಕ ಲಿಂಗಾಯತ ಮಹಾಸಭೆ ಹಾಗೂ ಎಲ್ಲ ಬಸವಪರ ಸಂಘಟನೆಗಳು ಒಮ್ಮತದಿಂದ, ಒಕ್ಕೊರಳಿನಿಂದ ಧರ್ಮದ ಕಾಲಂನಲ್ಲಿ ಲಿಂಗಾಯತವನ್ನು ಬರೆಸಬೇಕಂತೇಳಿ ಈಗಾಗಲೇ ನಿರ್ಣಯವನ್ನು ಮಾಡಿ ಪ್ರಚಾರ ಪ್ರಸಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಂಧುಗಳೇ, ತಾವೆಲ್ಲರೂ ಕೂಡ ಧರ್ಮದ ಕಾಲಂದಲ್ಲಿ ಲಿಂಗಾಯತ, ಒಳಪಂಗಡ ಅಥವಾ ಜಾತಿ ಕಾಲಂದಲ್ಲಿ ತಮ್ಮ ತಮ್ಮ ಒಳಪಂಗಡ ಜೊತೆಗೆ ಲಿಂಗಾಯತವನ್ನು ಬರೆಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈಗಾಗಲೇ ಬಸವ ಸಂಸ್ಕೃತಿ ಅಭಿಯಾನ ಬೆಳಗಾವಿಯಲ್ಲಿ 11ನೇ ತಾರೀಕಿನಂದು ಪ್ರಾರಂಭವಾಗಿ ಕರ್ನಾಟಕದಲ್ಲಿಯೇ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಜನರು ಕೂಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅದರಲ್ಲಿ ತಮ್ಮೆಲ್ಲರ ಪಾತ್ರ, ತಮ್ಮ ಸಹಕಾರ ಅತ್ಯಂತ ಮಹತ್ವದ್ದಾಗಿದೆ. ಅದಕ್ಕಾಗಿ ಜಾಗತಿಕ ಲಿಂಗಾಯತ ಮಹಾಸಭೆ, ರಾಷ್ಟ್ರೀಯ ಬಸವದಳ, ಲಿಂಗಾಯತ ಮಠಾಧೀಶರ ಒಕ್ಕೂಟ ಹಾಗೂ ಎಲ್ಲ ಬಸವಪರ ಸಂಘಟನೆಗಳ ಪರವಾಗಿ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೊಂದು ಮಾತು, ಈ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಅಕ್ಟೋಬರ್ ತಿಂಗಳ 5ನೇ ತಾರೀಕಿನಂದು ಗಾಯತ್ರಿ ವಿಹಾರ ಅರಮನೆಯ ಮೈದಾನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಸಮಾರೋಪ ಸಮಾರಂಭ ನಡೀತಾ ಇದೆ. ಆ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕದಾದ್ಯಂತ ಎಲ್ಲ ಬಸವ ಅಭಿಮಾನಿಗಳು, ಬಸವ ಭಕ್ತರು, ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಸದಸ್ಯರು, ಜನಸಾಮಾನ್ಯರು ಪಾಲ್ಗೊಳ್ತಾ ಇದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ಚಿಕ್ಕೋಡಿ ಜಿಲ್ಲೆಯಿಂದ, ನಿಪ್ಪಾಣಿ ತಾಲೂಕಿನಿಂದ ಹಾಗೂ ಉಳಿದೆಲ್ಲ ತಾಲೂಕಿನಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಬಂದು ಆ ಸಮಾವೇಶವನ್ನು ಯಶಸ್ವಿಗೊಳಿಸಿ ಲಿಂಗಾಯತರ ಒಂದು ಬಲ ಪ್ರದರ್ಶನವನ್ನು ಅಲ್ಲಿ ಮಾಡೋಣ ಅನ್ನುವಂಥ ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೊನೆಯದಾಗಿ, ಬಸವ ಕಲ್ಯಾಣದಲ್ಲಿ ದಸರಾ ದರ್ಬಾರ್ ಅನ್ನುವಂಥ ಪಂಚಪೀಠದವರು ನಡೆಸ್ತಾ ಇದ್ದಾರೆ. ಅದರಲ್ಲಿ ಬಸವಣ್ಣನವರ ಕರ್ಮಭೂಮಿ ಕಾಯಕ ಭೂಮಿ ಅಲ್ಲಿ ನಡೆಸಬಾರ್ದಾಗಿತ್ತು. ಸೌಹಾರ್ದತೆಯ ದೃಷ್ಟಿಯಿಂದ ನಡೆಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆದರೆ ಅಲ್ಲಿ ರಂಭಾಪುರಿ ಜಗದ್ಗುರುಗಳು ಮುಖ್ಯ ವೃತ್ತಕ್ಕೆ ರೇಣುಕಾಚಾರ್ಯರ ಒಂದು ವೃತ್ತ ಅಂತ ಇಡಬೇಕು, ತ್ರಿಪುರಾಂತಕ ಕೆರೆಗೆ ರೇವಣಸಿದ್ದರ ಹೆಸರು ಇಡಬೇಕನ್ನುವಂಥ ಒಂದು ಅಸಂಬದ್ಧವಾದ ಪ್ರಸ್ತಾಪವನ್ನು ಇಟ್ಟಿದ್ದಾರೆ. ನಾನು ಎಲ್ಲ ಸಂಘಟನೆಗಳ ಪರವಾಗಿ, ವಿಶೇಷವಾಗಿ ಜಾಗತಿಕ ಲಿಂಗಾಯತ ಮಹಾಸಭೆಯ ಪರವಾಗಿ ರಂಭಾಪುರಿ ಶ್ರೀಗಳ ಈ ಹೇಳಿಕೆಯನ್ನು ಖಂಡಿಸ್ತೀನಿ. ಈ ರೀತಿ ಯಾವುದೇ ಬದಲಾವಣೆಗೆ ಅವಕಾಶ ಕೊಡಬಾರದು ಅಂತ ಹೇಳಿ ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣಾರ್ಥಿ.
सध्या भयंकर लोकांना अडचण ही आलेली आहे की धर्म कॉलममध्ये म्हणजे 8 नंबरचा जो कॉलम आहे त्याच्यात आपण काय लिहावे हा समस्या भरपूर जणांनी गेले 2 दिवसामध्ये मला विचारले की आपण काय लिहिते, एक तुम्ही प्रेसमीट घ्या आणि जरा सविस्तर सगळ्यांना सांगा म्हणून. तेव्हा मी एक आपले अध्यक्ष व काही आमचे लीडर्स आहेत कर्नाटकातले, त्या सगळ्यांना बोलवून हे प्रेसमीट घेऊन सांगत आहे की 8व्या कॉलममध्ये 11वे कॉलम त्यामध्ये बाकीचे सर्व धर्म लिहिलेले आहेत, जैन, शीख, ईसाई, मुस्लिम, बौद्ध हे लिहिले आहेत. तसे त्यामध्ये लिंगायत हा धर्म नाही म्हणून आम्हाला भरपूर जणांनी प्रश्न विचारले. तर त्यामध्ये अदर कॉलम म्हणजे 11 नंबरचा आहे, त्यामध्ये तुम्ही गेला तर त्यामध्ये तुम्हाला लिंगायत हे मिळतंय. नसेल तर तुम्ही जो गणती करायला तुमच्या इथं आलेला आहे त्याला तुम्ही सांगू शकता की त्यामध्ये तुम्ही लिंगायत म्हणून लिहा म्हणून. तर अदर्समध्ये 8 नंबर कॉलमला 11व्या स्टेपला तुम्ही लिंगायत म्हणून लिहा. त्याच्यानंतर 9व्या कॉलममध्ये पोट जात म्हणून आहे. तर पोट जातमध्ये तुमचे जे चतुर्थ, पंचम, बनजगा जे का तुमचे सबकास्ट आहेत, जे पोट जाती आहेत त्यापैकी तुमची जात लिहा. त्यानंतर तुम्हाला 10व्या कॉलममध्ये परत ते विचारते की पोट जात कोणती आहे म्हणून, त्यामध्ये तुम्ही जी वर जात लिहिली ती जात लिहा. जास्तीत जास्त कन्फ्यूज करून घेऊ नका. कित्येक लोकांच्या मनामध्ये असं आहे, जर आम्ही हिंदू लिंगायत लिहिलो तर काय फरक पडणार आहे आणि फक्त हिंदू लिहिलं तर काय फरक पडणार आहे, हे भरपूर जणांनी विचारले. आपण लिंगायत हा स्वतंत्र धर्म हे बसवेश्वरांनी 12व्या शतकामध्ये डिक्लेअर केलेलेच आहेत. फक्त आम्हाला सरकारकडून मान्यता मिळावी म्हणून आम्ही प्रयत्न करतो. धर्म स्वतंत्र आहेच, पण सरकारने ते मान्य केले नाही किंवा करावे म्हणून आम्ही हे सर्वजण लिंगायत धर्मासाठी प्रयत्न करतो की आपल्या इथे जे 108 आता आमच्या अध्यक्षांनी सांगितले तसे पोटजाती आहेत, तर आम्ही आत लिंगायत समाजमध्ये जे आहोत आपण भाऊभाऊ आहोत, आम्ही एकत्र आहोत. जसे जैन समाज आणि प्रत्येक समाजामध्ये त्यांच्या पोटजाती आहेत, त्यांनी काय हिंदू धर्म सोडलेला नाही आहे किंवा आम्ही लिंगायतसुद्धा काही हिंदू धर्म सोडत नाही आहे. हिंदू राष्ट्र आहे, आम्ही हिंदू आहे, सत्यच आहे, त्यात काही दोन नाही आहे. पण लिंगायत समाजामध्ये एक झाल्यामुळं जे काही सरकारचे आम्हाला मिसलाते म्हटले म्हणजे सुविधा आहेत, जशी इतर धर्मांना मिळाले तसं आम्हालाही मिळावे म्हणून आम्ही प्रयत्न करतो. पण या लिंगायत समाजातल्या 108 किंवा 15 जे आहेत त्यापैकी काही जातींना आता सुविधा मिळाल्या आहेत, त्यापैकी 30 ते 40 जातींना सुविधा मिळालेल्या आहेत, पण बाकीच्यांना मिळाले नाहीत. पण ते सर्वांना मिळावं म्हणून आपण प्रयत्न करतो. फक्त वीरशैवलाच मिळावं, पंचमलाच मिळावं म्हणून जे काय प्रत्येकजण प्रयत्न करतात की माझ्या जातीला मला सुविधा मिळावी म्हणून, त्याच्यापेक्षा आम्ही काय प्रयत्न करतो की लिंगायत धर्मा अंडरखाली जे काय सबकास्ट आहेत 102 आहेत त्या सर्वांना मिळावे म्हणून आमचा प्रयत्न आहे. लिंगायत हे काय स्वतंत्र आहे आणि वीरशैव स्वतंत्र असं आम्ही म्हटलेलं नाही आहे. सगळ्यांना मिळावं ह्याचा प्रयत्न आहे. तेव्हा प्रत्येकजण जे आता यांनी कन्नडमध्ये सांगितले त्याचप्रमाणे 11व्यामध्ये तुम्ही लिंगायतल्या जर त्या सॉफ्टवेअरमध्ये येत नसेल तर त्यांना सांगा तुम्ही टाईप करा, आहे त्यामध्ये लिंगायत टाईप करा. नव्यामध्ये पोट जातीमध्ये तुमची जी काय पोट जात आहे तीच लिहा आणि दहाव्यामध्ये सुद्धा तीच लिहा. तर ह्याच्यामध्ये कोणतंही कन्फ्युजन करून घेऊ नका कृपया. आणि याप्रमाणे केल्यामुळं आपण प्रयत्न करतोय की जास्तीत जास्त सर्व लिंगायतांना जे काय सरकारी सुविधा आहेत ते मिळावेत, हा आमचा प्रयत्न चालू आहे. आणि सर्व लिंगायतला एकत्र आणूया, मग ते ऑल इंडिया असू दे, वर्ल्ड असू दे, जगातले सर्व जागतिक लिंगायत महासभा याचा जगात असणारे कुठेही लिंगायत असते ते सर्व एकच लिंगायत आहेत. तेव्हा याप्रमाणे बोलून मी दोन शब्द.
ಧರ್ಮದ ಕಾಲಮ್ನಲ್ಲಿ ಏನು ಬರ್ಸ್ಬೇಕು, ಜಾತಿ ಕಾಲಮ್ನಲ್ಲಿ ಏನು ಬರ್ಸ್ಬೇಕಂತ ವಿವರವಾಗಿ ಎಲ್ಲರಿಗೂ ಹೇಳಿದಾರ. ನಂದು ಹೇಳೋದು ಇಷ್ಟೇ, ನಮ್ಮ ಬಹಳಷ್ಟು ಜನ ನೀವು ಹಿಂದೂ ಬಿಟ್ಟು ಹೊಂಟ್ರೇನ ಅನ್ನುವಂಥ ಭಾವ ಎಲ್ಲರಲ್ಲಿ ಐತಿ. ನಾವು ಭಾರತ ದೇಶದಲ್ಲಿ ಇರೋರು ಭೌಗೋಳಿಕವಾಗಿ ನಾವೆಲ್ಲರೂ ಹಿಂದೂಗಳೇ. ಹಿಂದೂ ಇದೊಂದು ಧರ್ಮ ಅಲ್ಲ, ಭಾರತದ ಜೀವನ ಪದ್ಧತಿ. ಇದನ್ನು ಮೋದಿ ಕೂಡ ಹೇಳಿದಾರ, ಹೈಕೋರ್ಟ್ ಕೂಡ ಡಿಕ್ಲೇರ್ ಮಾಡಿದೆ. ಆದ ಕಾರಣ ಜೈನ ಸಮಾಜದವ್ರು ಹೆಂಗ ತಮ್ಮ ಸ್ವತಂತ್ರ ಮಾನ್ಯತೆ ತೊಂದ್ರು ಅವಾಗ ಯಾರ್ದು ಕೂಗಾಟ ಚೀರಾಟ ಇರಾಕಿಲ್ಲ, ಅವ್ರಿಗೆ ಯಾರೂ ಅಪೋಸ್ ಮಾಡಿಲ್ಲ. ನಾವು ಲಿಂಗಾಯತರು ತಗೋತಾ ಇದ್ದಾರೆ ಅಂದ್ರೆ ಅವ್ರು ಯಾಕೆ ಅಪೋಸ್ ಮಾಡ್ತಾರೆ ಅನ್ನೋ ಪ್ರಶ್ನೆ ನಮ್ಗೆ ಇದೆಲ್ಲ ಕಾಣತೈತಿ. ಆದ ಕಾರಣಕ್ಕಾಗಿ ನಾವು ಭಾರತ ದೇಶ ಭೌಗೋಳಿಕವಾಗಿ ನಾವೆಲ್ಲರೂ ಹಿಂದೂನೇ, ಆದರೆ ಧಾರ್ಮಿಕ ವಿಷಯ ಬಂದಾಗ ನನ್ನ ಧರ್ಮ ಲಿಂಗಾಯತ, ನಾವೆಲ್ಲರೂ ಲಿಂಗಾಯತ ಧರ್ಮೀಯರಂತ ಹೆಮ್ಮೆಯಿಂದ ಹೇಳುವಂಥ ವಿಷಯ ಈಗ ಬಂದಿದೆ. ಆನಂತರ ಮತ್ತೊಂದು ರಾಜಕಾರಣಿಗಳು ಬಹಳಷ್ಟು ಜನ ಏನೇನೋ ಹೇಳ್ತಾ ಇದ್ದಾರೆ, ಖರೆ ಅವ್ರವ್ರ ಮಕ್ಕಳ ಸರ್ಟಿಫಿಕೇಟ್ ತೆಗೆದು ನೋಡ್ರಿ ನೀವು, ಏನೇನೋ ಎಲ್ಲ ಬರ್ತಾ ಇದ್ದಾರೆ. ಅಂದ್ರೆ ಹೇಳೋ ಉದ್ದೇಶ ಏನ, ರಾಜಕಾರಣಿಗಳು ಮಾತ್ರ ತಮ್ಮ ತಾವು ಮಾಡ್ತಾ ಇದ್ದಾರೆ, ನಮಗೆ ಮಾಡ್ಲಾಕ ಕೊಡ್ತಾ ಇಲ್ಲ. ಬೆಳಗಾವಿ ಕರ್ನಾಟಕದಲ್ಲಿ ಎಲ್ಲ ಮಠಾಧೀಶರ ಒಕ್ಕೂಟ, ಎಲ್ಲ ಬಸವಪರ ಸಂಘಟನೆಗಳ ಒಕ್ಕೂಟ ನಿರ್ಣಯ ಮಾಡತ್ತೆ. ನಾವು ಹೋದ ಸಲ 2000 ಇಸ್ವಿಯಲ್ಲಿ ಧರ್ಮದ ಜನಗಣತಿ ಬಂದಾಗ 51 ಲಕ್ಷ ಇದ್ದು, ಮಣ್ಣಿ ಜನಗಣತಿ ಒಳಗೆ 21 ಲಕ್ಷ ಬಂದಿದ್ದೆವು. ನಾವು ಹಿಂಗ ಬರ್ತಾ ಹೋದಂದ್ರೆ ಕರ್ನಾಟಕದಲ್ಲಿ ಲಿಂಗಾಯತರು ಇಲ್ಲ ಆಗ್ತೇವೆ. ಆದ ಕಾರಣಕ್ಕಾಗಿ ನಮ್ಮ ಸ್ವಾಭಿಮಾನ, ನಮ್ಮ ಅಸ್ಮಿತೆ ಇದೆ. ತಾವೆಲ್ಲರೂ ಕೂಡ ಧರ್ಮದ ಕಾಲಮ್ನಲ್ಲಿ ಲಿಂಗಾಯತ ಧರ್ಮ ಅಂತ ಬರ್ಸ್ರಿ. ಹಿಂದೂ ನಾವು ಭಾರತೀಯ, ನಾವು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನಮ್ಮ ಹುಡುಗರಲ್ಲಿ ಒಂದು ಡೌಟ್ ಐತಿ, ನಾವು ಲಿಂಗಾಯತ ಬರ್ಸಿದ್ರೆ ನಾವು ಹಿಂದೂ ಧರ್ಮದಿಂದ ಬಿಟ್ಟು ಹೋಗ್ತೇವೆ. ಹೆಂಗೆ ಜೈನ ಧರ್ಮದವರ ಕೂಡ ಸ್ವತಂತ್ರ ಧರ್ಮೀಯರಾಗಿ ತಮ್ಮ ಧರ್ಮದ ಕಾಲಮಲ್ಲಿ ಜೈನ ಅಂತ ಬರ್ತಾರೆ, ಅವ್ರು ಹಿಂದೂ ಸಂಸ್ಕೃತಿಯನ್ನು ಬಿಟ್ಟು ಹೋಗಿಲ್ಲ. ಹಂಗೆ ನಾವು ಕೂಡ ಭಾರತ ದೇಶದಲ್ಲಿ ಲಿಂಗಾಯತರು ಕೂಡ ನಾವು ಭೌಗೋಳಿಕವಾಗಿ ಹಿಂದೂ ಇದ್ರೂ ಕೂಡ ಧಾರ್ಮಿಕವಾಗಿ ನಮ್ಮ ಧರ್ಮದ ಕಾಲಮದಲ್ಲಿ ಲಿಂಗಾಯತ ಅಂತ ಬರ್ಸ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಶರಣು ಶರಣಾರ್ಥಿ.
ನೊಂದ್ಕೊಂಡು ಹೇಳಿದ್ರು ಅವರ ಅದನ್ನು. ಹಾಗಾಗಿ ಏನಂತಂದ್ರೆ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ, ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಚಿಕ್ಕೋಡಿ, ರಾಯಬಾಗ್, ಅಥಣಿ, ಹುಕ್ಕೇರಿ, ಕಾಗವಾಡ, ಮೂಡಲಗಿ, ನಿಪ್ಪಾಣಿ ಇಷ್ಟು 7 ತಾಲೂಕುಗಳದಾವ. 7 ತಾಲೂಕುಗಳಲ್ಲಿ ಈಗಾಗಲೇ ಮುಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಆ ನಂತರ ನಾವು ಇನ್ನು ಕಾಗವಾಡಕ್ಕೆ ಹೋಗೋದು ಅಷ್ಟೇ ಉಳಿದದ ಅಂತ ನಾನು ಎಲ್ಲ ವಿನಮ್ರದಿಂದ ತಲೆಬಾಗಿ ತಮಗೆ ಹೇಳ್ತಾ ಇದ್ದೇನೆ. ಇನ್ನು ಮುಂದೆ ಮತ್ತೊಮ್ಮೆ ಎಲ್ಲರಿಗೂ ನಾನು ಮನವರಿಕೆ ಮಾಡಿಕೊಡೋದಂದ್ರೆ ಇನ್ನು ಇರ್ತಕ್ಕಂಥ 6-7 ದಿವಸದಲ್ಲಿ ಇವತ್ತು ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತೆ ನೋಡಿಕೊಳ್ಳಬೇಕು. ಆ ನಂತರ ಮಾಧ್ಯಮದವರು ಸಹಿತ ಇದು ಮಾನವ ಪರ ಒಂದು ಧರ್ಮಕ್ಕೆ ಹೆಚ್ಚಿಗೆ ನೋಡ್ರಿ, ಸಕಲರಿಗೆ ಸಕಲ ಜೀವ ನೋಡ್ರಿ, ಸಕಲವಂತ ಜೀವಾತ್ಮರಿಗೆ ಲೇಸು ಬಯಸುವಂತ ಜಗತ್ತಿನಲ್ಲಿ ಏಕೈಕ ಧರ್ಮ ಯಾವುದು? ಅದು ಲಿಂಗಾಯತ ಧರ್ಮ. ಉಳಿದ ಧರ್ಮಗಳು ಹೇಳ್ತಾವು ಸರ್ವೇ ಜನ ಸುಖಿನೋ ಭವಂತ, ಜನರಿಗೆ ಮಾತ್ರ ಸುಖ ಬಯಸ್ತಾವು. ಆದ್ರೆ ಲಿಂಗಾಯತ ಧರ್ಮ ಯಾರಿಗೆ ಸುಖ ಬಯಸ್ತದ? ಸಕಲ ಜೀವಾತ್ಮರಿಗೆ ಸುಖ ಬಯಸುವಂತ ಏಕೈಕ ಧರ್ಮ ಯಾವ್ದಾದ್ರು ಈ ಜಗತ್ತಿನಿಗೆ ವಿಶ್ವ ಮಾನ್ಯತೆ ಮಾಡುವಂತ ಏಕೈಕ ಧರ್ಮ ಯಾವುದು? ಅದು ಲಿಂಗಾಯತ ಧರ್ಮ. ಎಲ್ಲರೂ ಕೈ ಜೋಡಿಸಿದ್ದೇ ಆದ್ರೆ ಬಹಳ ದೂರ ಇಲ್ಲ ದಿವಸಗಳು ಲಿಂಗಾಯತ ಧರ್ಮ ಯಾವುದು ಪಡೆದುಕೊಳ್ಳುತ್ತದೆ, ಸಾಂವಿಧಾನಿಕ ಮಾನ್ಯತೆ ಪಡೆದುಕೊಳ್ಳುತ್ತದೆ. ಮಾಧ್ಯಮದವರಿಗೆ ಎಲ್ಲ ಕಳಕಳಿದ್ದಂಥ ಒಳ್ಳೆ ಸಿದ್ದು ಪಾಟೀಲ್ ಅವರ ಒಳ್ಳೆ ಸಂಘಟಕರಿಗೆ.
ही ॲक्च्युली पार्श्वभूमी झाली. आता सध्या जी परिस्थिती आहे, गणतीला ज्यावेळी लोक घरी येतात त्यावेळी आता मान्यवरांनी बऱ्याच जणांनी सांगितलं की हिंदू लिंगायत असं म्हटलं जातं आहे. Actually we are not belong to Hindu. ज्यावेळी जातीचा प्रश्न येतोय त्यावेळी आम्ही हिंदू राहतच नाही. धर्माचा प्रश्न येतोय त्यावेळी आम्ही हिंदू राहत नाही. संस्कृती मानतो आम्ही हिंदूंची, पण प्रत्येक समाजामध्ये ज्या ज्या जातीने किंवा धर्माने स्वतःसाठी आरक्षण घेतलंय, किंवा आज अशी गरज आहे, प्रत्येक ठिकाणी कॉम्पिटिशन आहे. ज्यावेळी शिक्षणाचा प्रश्न येतोय, प्रत्येकाने आपलं आपलं आरक्षण घेतलेलं आहे. मुस्लिम लोकांनी घेतलंय, SC लोकांनी घेतलंय, जैन लोकांनी घेतलंय, बौद्ध समाजाने घेतलंय. प्रश्न येतोय कुठे? ज्यावेळी आमचा आरक्षणाचा प्रश्न येतोय, आमची मुलं हुशार असून सुद्धा त्यांना जनरल कॅटेगरीमध्ये काढलं जातं. शिक्षणाच्या सुविधापासून आम्ही वंचित राहतो. तर ही काळाची गरज आहे.
धर्म आपण मानू तो भाग वेगळाच आहे, पूजा आचरण करणे हा एक भाग वेगळाच आहे. पण आज समाज व्यवस्थेत जगत असताना आमचा वर्ग ह्या सुविधा न मिळाल्यामुळे मागास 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 पडत चाललोय. आम्हाला कुठल्याही गोष्टींच्या फॅसिलिटीज मिळत नाही, तर ह्या मिळणं गरजेचं आहे. त्यावेळी त्यासाठी ज्यावेळी गणतीला लोक येतील त्यावेळी आता कॉलम प्रमाणे सगळ्या आमचे मित्र पुष्कराजनी सांगितलं, वरिष्ठ मंडळांनी सांगितलं, कॉलम प्रकारे लिंगायत हे का आलं पाहिजे आणि ते आलं तरच आम्ही वाचू शकतो आणि आमची एकजूट दाखवू शकतो. तर माझ्या पत्रकार मित्रांना सुद्धा विनंती आहे.